ರಂಗಾಯಣ ಧಾರವಾಡ ಇಳಕಲ್ ನಗರದಲ್ಲಿ ರಂಗಶ್ರಾವಣ ನಾಟಕೋತ್ಸವದ ಅಂಗವಾಗಿ ಶ್ರೀ ವಿಜಯ ಮಹಾಂತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಸವಣ್ಣ ದೇವರ ಗುಡಿ ಹತ್ತಿರ ರಕ್ತರಾತ್ರಿ ನಾಟಕವನ್ನು ಶಾಸಕ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಒಂದು ನಾಟಕದ ಸನ್ನಿವೇಶವನ್ನು ಪ್ರೇಕ್ಷಕರ ಮನಸೆಳೆದರು. ಹಿರಿಯ ರಂಗಕರ್ಮಿ ಮಹಾಂತೇಶ್ ಗಜೇಂದ್ರಗಢ, ಶಶಿಕಲಾ ಹುಡೇದ್, ರಾಜು ತಾಳಿಕೋಟ್, ಮಲ್ಲಿಕಾರ್ಜುನ್ ಕಡ್ಕೋಳ್ ಇದ್ದರು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ರಂಗಾಯಣ ಧಾರವಾಡ ಇವರ ಅಡಿಯಲ್ಲಿ ಇಂದು ನೆರೆದಿರುವಂಥ ರಕ್ತರಾತ್ರಿ ಈ ಒಂದು ಕಲಾಕುಸುಮದ ಉದ್ಘಾಟನೆ ಸಮಾರಂಭದ ವೇದಿಕೆ ಮೇಲೆ ಅತಿಥಿಗಳಾಗಿ ಉಪಸ್ಥಿತಿರುವಂತಹ
Hello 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 hello
ಹೇಳ
hello.
ಎಲೆ ಉತ್ತರಿ, ದಿನ ಮೂರು ಕಳೆಯದ ಒಳಗೆ ಈ ಲೋಕ, ಈ ಪೃಥ್ವಿ ಪಾಂಡವ ಪೃಥ್ವಿ. ಎಲೆ ಉತ್ತರಿ, ನಿನ್ನ ಗರ್ಭಸ್ಥ ಪಿಂಡಕ್ಕೂ ಪ್ರಳಯ.